ಸರ್, ಸುಧಾಕರ್ಗೆ ಇಡೀ ಚಿಕ್ಕಬಳ್ಳಾಪುರ ಏನ್ ಬರ್ಕೊಟ್ಟಿಲ್ಲ, ದುರಂಕಾರ ಮಾತಾಡಬಾರ್ದು ಪ್ರಮುಖರು.
ಯಾರು ಅಂದಾರೆ?
ಪ್ರೀತಮ್ ಗೌಡ್ರು ಹೇಳಿರೋದು ಸರ್.
ಎಂಥವನ ಹೆಸರು ತೆಗಿತೀರಿ? ಸುಮ್ಮ ಚಲೋ ಆರಾಮ ಇದೀವಿ. ಹಾಂ, ಹೋಗಲ್ಲ ಕಾಂಗ್ರೆಸ್ನಾಗ ಏನು ರಿಸರ್ವೇಷನ್ ಯಾವ್ದಾಗೈತೆ ಕೇಳ್ಕೊಂಡು ಬರ್ರಿ.
ಸುಧಾಕರ್ ಅವ್ರು ನಿನ್ನೊಂದು ಮಾತು ಹೇಳಿದ್ರು ಸರ್.
ಪ್ರಧಾನ ಕಾರ್ಯದರ್ಶಿ ಅಲ್ಲ ಸರ್ ಅವರು, ಪ್ರಧಾನ ಕಾರ್ಯದರ್ಶಿ ಅಲ್ಲ
ಹಾಂ, ಯಾವುದು ಯಾರಿಗೆ ರೀ? ಯಾರಿಗೆ?
ಪಕ್ಷಕ್ಕೆ ಸರ್.
ಅದು ವಿಜಯೇಂದ್ರಗ, ನಮಗಲ್ಲ.
ಸುಧಾಕರ್ ಅವ್ರು ನಿನ್ನೆ ಸಿದ್ದರಾಮಯ್ಯನವ್ರ ಸಲಹೆಯನ್ನು ಕೇಳಬೇಕಾಗಿತ್ತು ನಾನು ಅಂತಂತಾರೆ.
ಯಾರು?
ಬಿಜೆಪಿಗೆ ಹೋಗೋ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರು ನಂಗೆ ಸಲಹೆ ಕೊಟ್ಟಿದ್ರು.
ಸಿದ್ದರಾಮಯ್ಯ ಹೇಳಿದ್ರಂತ ಅವ್ರಿಗೆ, ಹೋಗಿ ಬಳಸಿ ಉಪಯೋಗಿಸ್ಬಿಟ್ಬಿಟ್ಟಿದ್ದಾರೆ, ಹೋಗ್ಬೇಡ ಅಂತ ಹೇಳಿದ್ರಂತೆ. ಆದ್ರೂ ನಾನು ಹೋದೆ, ಮೊದಲೇ ನಾನು ಸಿಎಂ ಮಾತು ಕೇಳ್ಬೇಕಾಯ್ತು, ಸಿದ್ದರಾಮಯ್ಯ ಮಾತು ಕೇಳ್ಬೇಕಾಯ್ತು ಪಶ್ಚಾತ್ತಾಪ ಪಡ್ತಾ ಇದ್ರು.
ಅವ್ರ ಸಲಹೆ
ನೋಡಿ, ಮನ್ಸಿಗೆ ನೋವು ಆದಾಗ ಮನುಷ್ಯಾಗ ಹಂಗೆ ಅನ್ನಿಸ್ತದೆ. ಯಾಕಂದ್ರೆ ಅವ್ರು 17 ಜನ ಬಂದಿರಲಿಲ್ಲ ಅಂದ್ರೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ್ತಿದ್ರ, ನಂಬರ್ 1. ಇವತ್ತು ವಿಜಯೇಂದ್ರಿಗೆ ಎಷ್ಟು ದುಡ್ಡಿನ ದುರಂಕಾರ ಬಂದಿದೆಯಲ್ಲ, ಅದು ದುರಂಕಾರ ಇರ್ತಿತ್ತಾ? ಇಲ್ಲ. ಯಾಕಂದ್ರೆ ಇಷ್ಟು ದುಡ್ಡು ಆಗಿಬಿಟ್ಟಿದೆಯಲ್ಲ, ಬಹುಶಃ ಯಾವ ಮುಖ್ಯಮಂತ್ರಿನೂ ಮಾಡಿರ್ಲಿಕ್ಕಿಲ್ಲ, ಆಟೋ ಮಾಡಿಬಿಟ್ಟು ಅವ್ರು ಪಾಪ ಅವ ಮತ್ತೆ ಪಾದಯಾತ್ರೆ ಮಾಡ್ತಾನೆ ಮೂಡಾಸಲ್ಲ ಸಿದ್ದರಾಮಯ್ಯ ಅವರು. ಇವ್ರ ಹಗಣೆ ಒದ್ದಾಡಿ ನಾರ್ಲಕತ್ತೈತಿ. ಈಗ ಹೋಗಿ ಸಿದ್ದರಾಮಯ್ಯನವ್ರು ಮೂಡ ತಕ್ಷಣ ರಾಜೀನಾಮೆ ಕೊಡಬೇಕು. ಮೈಸೂರು ಮುಟ್ಟದ್ರೊಳಗಾಗಿ ರಾಜೀನಾಮೆ ಕೊಡ್ತಾರೆ. ಏನ್ರಿ ಮಾನ ಮರ್ಯಾದೆ ಇದು? ಯಾರು ಆ ಸಿದ್ದರಾಮಯ್ಯವರ ಅವ್ರೇನು ದಡ ದಡ ಇವ ಯಾವ್ಯಾವ ಕೊಟ್ಟಿ ಸಹಿ ಮಾಡಿ ಅಂತ ತೆಗೆದುಬಿಟ್ರೆ ಕ್ಲೋಸ್ ಆಗ್ತೈತೆ ಫೈಲ್. ಅವರೂ ಮಾಡಲ್ಲಾಗ್ಯಾರ. ಯಾಕಂದ್ರೆ ಅವ್ರದ್ದು ಏನು ಇವ್ರ ಬಲ್ಲಿ ಐತೋ ಗೊತ್ತಿಲ್ಲ, ಇವ್ರದ್ದು ಅವ್ರ ಬಲ್ಲಿ ಏನೈತೋ ಗೊತ್ತಿಲ್ಲ, ಇವ್ರದ್ದು ಮ್ಯಾಗ ಏನೈತೋ ಗೊತ್ತಿಲ್ಲ. ಇವೆಲ್ಲ ನಾವು ಕ್ವಶನ್ ಮಾರ್ಕ್ ಅದ. ಯಾರಂದಾರೆ?
ಪ್ರೀತಮ್ ಗೌಡ್ರು ಹೇಳಿರೋದು ಸರ್.
ಎಂಥವನ ಹೆಸರು ತೆಗಿತೀರಿ? ಸುಮ್ಮ ಚಲೋ ಆರಾಮ ಇದೀವಿ. ಹಾಂ, ಹೋಗಲ್ಲ ಕಾಂಗ್ರೆಸ್ನಾಗ ಏನು ರಿಸರ್ವೇಷನ್ ಯಾವ್ದಾಗೈತೆ ಕೇಳ್ಕೊಂಡು ಬರ್ರಿ.
ಸುಧಾಕರ್ ಅವ್ರು ನಿನ್ನೊಂದು ಮಾತು ಹೇಳಿದ್ರು ಸರ್.
ಪ್ರಧಾನ ಕಾರ್ಯದರ್ಶಿ ಅಲ್ಲ ಸರ್ ಅವರು, ಪ್ರಧಾನ ಕಾರ್ಯದರ್ಶಿ ಅಲ್ಲ
ಹಾಂ, ಯಾವುದು ಯಾರಿಗೆ ರೀ? ಯಾರಿಗೆ?
ಪಕ್ಷಕ್ಕೆ ಸರ್.
ಅದು ವಿಜಯೇಂದ್ರಗ, ನಮಗಲ್ಲ.
ಸುಧಾಕರ್ ಅವ್ರು ನಿನ್ನೆ ಸಿದ್ದರಾಮಯ್ಯನವ್ರ ಸಲಹೆಯನ್ನು ಕೇಳಬೇಕಾಗಿತ್ತು ನಾನು ಅಂತಂತಾರೆ.
ಯಾರು?
ಬಿಜೆಪಿಗೆ ಹೋಗೋ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರು ನಂಗೆ ಸಲಹೆ ಕೊಟ್ಟಿದ್ರು.
ಸಿದ್ದರಾಮಯ್ಯ ಹೇಳಿದ್ರಂತ ಅವ್ರಿಗೆ, ಹೋಗಿ ಬಳಸಿ ಉಪಯೋಗಿಸ್ಬಿಟ್ಬಿಟ್ಟಿದ್ದಾರೆ, ಹೋಗ್ಬೇಡ ಅಂತ ಹೇಳಿದ್ರಂತೆ. ಆದ್ರೂ ನಾನು ಹೋದೆ, ಮೊದಲೇ ನಾನು ಸಿಎಂ ಮಾತು ಕೇಳ್ಬೇಕಾಯ್ತು, ಸಿದ್ದರಾಮಯ್ಯ ಮಾತು ಕೇಳ್ಬೇಕಾಯ್ತು ಪಶ್ಚಾತ್ತಾಪ ಪಡ್ತಾ ಇದ್ರು.
ಅವ್ರ ಸಲಹೆ
ನೋಡಿ, ಮನ್ಸಿಗೆ ನೋವು ಆದಾಗ ಮನುಷ್ಯಾಗ ಹಂಗೆ ಅನ್ನಿಸ್ತದೆ. ಯಾಕಂದ್ರೆ ಅವ್ರು 17 ಜನ ಬಂದಿರಲಿಲ್ಲ ಅಂದ್ರೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ್ತಿದ್ರ, ನಂಬರ್ 1. ಇವತ್ತು ವಿಜಯೇಂದ್ರಿಗೆ ಎಷ್ಟು ದುಡ್ಡಿನ ದುರಂಕಾರ ಬಂದಿದೆಯಲ್ಲ, ಅದು ದುರಂಕಾರ ಇರ್ತಿತ್ತಾ? ಇಲ್ಲ. ಯಾಕಂದ್ರೆ ಇಷ್ಟು ದುಡ್ಡು ಆಗಿಬಿಟ್ಟಿದೆಯಲ್ಲ, ಬಹುಶಃ ಯಾವ ಮುಖ್ಯಮಂತ್ರಿನೂ ಮಾಡಿರ್ಲಿಕ್ಕಿಲ್ಲ, ಆಟೋ ಮಾಡಿಬಿಟ್ಟು ಅವ್ರು ಪಾಪ ಅವ ಮತ್ತೆ ಪಾದಯಾತ್ರೆ ಮಾಡ್ತಾನೆ ಮೂಡಾಸಲ್ಲ ಸಿದ್ದರಾಮಯ್ಯ ಅವರು. ಇವ್ರ ಹಗಣೆ ಒದ್ದಾಡಿ ನಾರ್ಲಕತ್ತೈತಿ. ಈಗ ಹೋಗಿ ಸಿದ್ದರಾಮಯ್ಯನವ್ರು ಮೂಡ ತಕ್ಷಣ ರಾಜೀನಾಮೆ ಕೊಡಬೇಕು. ಮೈಸೂರು ಮುಟ್ಟದ್ರೊಳಗಾಗಿ ರಾಜೀನಾಮೆ ಕೊಡ್ತಾರೆ. ಏನ್ರಿ ಮಾನ ಮರ್ಯಾದೆ ಇದು? ಯಾರು ಆ ಸಿದ್ದರಾಮಯ್ಯವರ ಅವ್ರೇನು ದಡ ದಡ ಇವ ಯಾವ್ಯಾವ ಕೊಟ್ಟಿ ಸಹಿ ಮಾಡಿ ಅಂತ ತೆಗೆದುಬಿಟ್ರೆ ಕ್ಲೋಸ್ ಆಗ್ತೈತೆ ಫೈಲ್. ಅವರೂ ಮಾಡಲ್ಲಾಗ್ಯಾರ. ಯಾಕಂದ್ರೆ ಅವ್ರದ್ದು ಏನು ಇವ್ರ ಬಲ್ಲಿ ಐತೋ ಗೊತ್ತಿಲ್ಲ, ಇವ್ರದ್ದು ಅವ್ರ ಬಲ್ಲಿ ಏನೈತೋ ಗೊತ್ತಿಲ್ಲ, ಇವ್ರದ್ದು ಮ್ಯಾಗ ಏನೈತೋ ಗೊತ್ತಿಲ್ಲ. ಇವೆಲ್ಲ ನಾವು ಕ್ವಶನ್ ಮಾರ್ಕ್ ಅದ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.